ಒಂದು ಬಾಕ್ಸಿಗೆ ಫೋರ್ಟಿ. ಗೋಪಾಲ್
ನೋಡ ನೋಡ.
Seven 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 six metre sir. Seven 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 six metre
ಒಳಗಡೆ ಕು- ಅಲ್ಲಿ ಹಾಕುಂದು ಅಲ್ಲಿ ಒಳಗೆ ಸರ್. ಓಪನ್ ಮಾಡಿ ಕೈಯಾಗ ಹಿಡ್ಕೊಂಡು ಸರ್. ಸರ್, ಬಾಕ್ಸ್ ಓಪನ್ ಮಾಡಿ ಕೈಯಾಗ ಹಿಡ್ಕೊಂಡು ಸರ್.
ಏ ಬಾಕ್ಸ್ ಅವ್ರು ಇಟ್ಕೋಬೇಕು.
ಏನು ಏನು ಸರ್, ನೋ ಅಲ್ಲ ಆ, ಈ-
ಏ ಅವ್ರು ಯಾಕೆ?
ಸುಮ್ಮನೆ.
ಏ ಹುಚ್ಚದೆ.
ಸೈಡಲ್ಲಿ ಜೋಡಿಸಿ ಇಟ್ಬಿಟ್ರೆ
ಕಂಗ್ರ್ಯಾಚುಲೇಷನ್ ಸರ್ ಎಲ್ಲರೂ.
ಒಳಗೆ ಒಳಗೆ ಏನಾದ್ರು ಅಂತ ಒಳಗೆ. ಹಾಂ ಸರ್.
ಈ ಕಡೆ ಬರ್ರಿ. ಅಲ್ಲೇ ಹೋದೆ ಅಷ್ಟು.
ಎಲ್ಲ ಒಂದೇ ಬ್ರ್ಯಾಂಡ್ ಐತೆ.
नहीं ठीक है।
ಅದು.
ಬನ್ನಿ, ನೀವು ಕೂಡ ಬನ್ನಿ, ನಿಮ್ಮ ಕೆಲಸ ಆಯ್ತು, ಬನ್ನಿ. ಸಂತೋಷ್ ಕೂಡ ಬನ್ನಿ. ಸಂತೋಷ್. ಏ ಸಂತೋಷ್, ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಾಳಮಾರುತಿ ಪೊಲೀಸ್ ಸ್ಟೇಷನ್ದು ಟೀಮ್ ನಮ್ಮ police inspector Shri B R Gaddekar ಅವರ ನೇತೃತ್ವದಲ್ಲಿ ಒಂದು ಲೀಕರ್ ರೇಡ್ ಮಾಡಿದ್ದಾರೆ. ಇದರಲ್ಲಿ ಅವರಿಗೆ ಖಚಿತ ಇನ್ಫಾರ್ಮೇಶನ್ ಬಂತು. ಅದರ ಆಧಾರದ ಮೇಲೆ ಈ ಶ್ರೀನಗರ್ ಗಾರ್ಡನ್ ಹತ್ತಿರ ಒಂದು truck Goa manufactured liquor carry ಮಾಡ್ಕೊಂಡು ಹೋಗ್ತಾ ಇದೆ ಅಂತ ಮಾಹಿತಿ ಇತ್ತು. ಅವರು ಆ ಟ್ರಕ್ ಇಂಟರ್ಸೆಪ್ಟ್ ಮಾಡಿದರು. ಆ ಡ್ರೈವರ್ ಹತ್ತಿರ ಯಾವುದೇ ಡಾಕ್ಯುಮೆಂಟ್ಸ್ಗಳು ಇರಲಿಲ್ಲ. ಈ ಸುಮಾರು ಸೆವೆನ್ ಥೌಸಂಡ್ ಲೀಟರ್ ಆಲ್ಕೋಹಾಲ್ ಇವರು ಕ್ಯಾರಿ ಮಾಡ್ತಾ ಇದ್ರು ವಿದೌಟ್ ಎನಿ ಡಾಕ್ಯುಮೆಂಟ್ಸ್. ನಮ್ಮ Karnataka Excise Act section thirty two thirty four ಪ್ರಕಾರ ಈಗ ನಾವು ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ. ಇದು ಮೇಲ್ನೋಟಕ್ಕೆ ಇದರ liquor cost twenty five to twenty six lakhs ಇದೆ ಅಂತ ನಾವು ಪ್ರಿಲಿಮಿನರಿ ನಮ್ಮದು ಗೆಸ್ ಇದೆ. ಈಗ ಈ ತನಿಖೆ ನಾವು ಮಾಡ್ತೀವಿ. ಈ ಲೀಕರ್ ಎಲ್ಲಿ ಹೋಗ್ತಾ ಇತ್ತು, ಎಲ್ಲಿಂದ ಹೋಗ್ತಾ ಇತ್ತು, ಆ ಆ ಆರೋಪಿಗಳ ಮೇಲೆ ಕೂಡ ನಾವು ಚಾರ್ಜ್ ಶೀಟ್ ಮಾಡ್ತೀವಿ.
ಎಷ್ಟು ಎಷ್ಟು ಬಾಕ್ಸ್ ಹೋಗಿದ್ದು ಸರ್
ಸರ್, ಈಗ ಎರಡ್ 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 ಮೂರ್ ಕಡೆ ಚೆಕ್ ಪೋಸ್ಟ್ ಇದೆ ಸರ್, ಕನ್ಕುಂಬಿ ಮತ್ತು Goa check post ದಾಟ್ ಬಂದಿದೆ ಸರ್.
Goa check post, Karnataka check post.
ಅಂದ್ರೆ ಅಲ್ಲಿ ಏನು ಆಗ್ತಿಲ್ವಾ? ಅಬಕಾರಿ ಇಲಾಖೆಯವರು ಏನ್ ಮಾಡ್ತಿದ್ದಾರೆ ಅನ್ನೋ
That will be
ಅಲ್ಲ, ಅಬಕಾರಿ ಇವರು ಇಲಾಖೆಯವರು ಏನು?
ಪ್ರಶ್ನೆ ಸರ್. ಯಾಕಂದ್ರೆ ನಿರಂತರವಾಗಿ ಈ ರೀತಿ ಆಗ್ತಾ ಇದೆ.
that will be part of our investigation. ಅಲ್ಲಿಂದ ಹೇಗೆ ತಪ್ಪಿಸಿದ್ದಾರೆ ಇವರು,
ಈಗ ಎಲ್ಲಿ ಮಹಾರಾಷ್ಟ್ರ ಹೊಂಟೈತೆ ಸರ್, ಕರ್ನಾಟಕದಾಗ ಸರ್?
ಅದು ಮೇಲ್ನೋಟಕ್ಕೆ ಅದೇ ಇಲೆಕ್ಷನ್ಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮವರು. But it's a preliminary investigation, it is too early to say. Investigation complete ಆದಮೇಲೆ we can conclusively say it.
ಒಂದೇ ಬ್ರ್ಯಾಂಡ್ ಸರ್, ಬೇರೆ ಬೇರೆ ಏನಾದ್ರು ಇದೆ?
ನೇ ಒಂದೇ ಬ್ರ್ಯಾಂಡ್ ಇದೆ ಇದು.
ಎಷ್ಟು ಬಾಕ್ಸ್ ಅಂದ್ರೆ ಈಗ ಅಲ್ಲಿ ಮಹಾರಾಷ್ಟ್ರ
ನೈನ್ ಹಂಡ್ರೆಡ್ ಬಾಕ್ಸ್ ಸುಮಾರು ಇದೆ ಅಲ್ಲಿ.
ಅಂದ್ರೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಗ್ತಾ ಇದೆ ಸರ್.
ಮಹಾರಾಷ್ಟ್ರದಲ್ಲಿ ಜೆಡ್ ಪಿ ಟಿ ಪಿ ಎಲೆಕ್ಷನ್ ನಡೀತಾ ಇದ್ದಾವೆ ಸರ್. ಅಂದ್ರೆ
ಬಹುಶಃ that is one possibility. ಅದು ನಾವು ತನಿಖೆನಲ್ಲಿ ಖಚಿತಪಡಿಸ್ತೀವಿ.
ಕಡೆ ಬರ್ಸರಿ, ಕಡೆ ಬರ್ಸರಿ.
ಹಾ
ನೋಡಿ, ಗೋವಾ ಗೋವಾ ಮತ್ತು ಕರ್ನಾಟಕದ ನಡುವೆ ಏನು ಗೋವಾ ಬಾರ್ಡರ್ ಇದೆ, ಅಲ್ಲಿ ಬರೀ ಸರಾಯಿ ಅಷ್ಟೇ ಅಲ್ಲ, ಮತ್ತು ಬೇರೆ ಬೇರೆ ಹ್ಮ್, ವಸ್ತುಗಳು ಕೂಡ ಸಾಗಾಣಿಕೆ ಆಗ್ತಾ ಇದ್ದಾವೆ ಅನ್ನುವಂಥದ್ದು. ಚೆಕ್ ಪೋಸ್ಟ್ ಇದ್ರೂ ಏನು ಉಪಯೋಗ ಇಲ್ಲ ಅನ್ನುವಂಥದ್ದು. ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗಳು ಯಾರೂ ಕೂಡ ಆಕ್ಟಿವ್ ಆಗ್ತಾ ಇಲ್ಲ.
ಈ ಹಿಂದೆ ನಾಲ್ಕುನೂರು ಕೋಟಿ ದರೋಡೆ.
ಹೌದು,
ಬೆಳಗಾವಿ ಸಿಟಿಯಲ್ಲಿ
ಇಲ್ಲಿ ಎಕ್ಸೈಸ್ ಇದೆ, ಎಕ್ಸೈಸ್ ಇದೆ, ಮತ್ತೊಂದಿದೆ.
ಸರ್ ಎಕ್ಸೈಸ್ ಇದೆ, ಆರ್ ಟಿ ಒ ಇದೆ, ಡಿಸ್ಟ್ರಿಕ್ಟ್ ಪೊಲೀಸ್ ಇದೆ, ಗೋವಾದು ಚೆಕ್ ಪೋಸ್ಟ್ ಇದೆ, ಕರ್ನಾಟಕದ ಚೆಕ್ ಪೋಸ್ಟ್ ಇದೆ.
ಹಾ.
ಪಾಸ್ ಆಗಿ ಸಿಟಿಯಲ್ಲಿ ಬರ್ತಾರೆ, ಸಿಟಿ ಪೊಲೀಸರು ಕಾರ್ಯಾಚರಣೆ ಮಾಡ್ತಾರೆ. ಅಂದ್ರೆ ಫೇಲ್ಯೂರ್ ಅನ್ಸ್ತಾ ಅಲ್ವಾ ಸರ್ ನಿಮಗೆ?
ಆ, ಅದು I cannot comment on other departments, but ನಮ್ಮ ಅಧಿಕಾರಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಒಂದು ಡ್ರಗ್ಸ್ದು ಕೂಡ ಇನ್ಫಾರ್ಮೇಶನ್ ಇತ್ತು. ರಾತ್ರಿ ಮೂರು ಗಂಟೆವರೆಗೆ ಇವರು ಕಾಯ್ದಾರೆ, ಬಟ್ ಆವಾಗ ಇನ್ಫಾರ್ಮೇಶನ್ ಫೇಕ್ ಇತ್ತು, ಅಲ್ಲಿ ಸಿಗ್ಲಿಲ್ಲ. ಸೊ ಈ ಮುಂದಿನ ಹೋದ ಒಂದು ತಿಂಗಳಲ್ಲಿ ಇನ್ಫಾರ್ಮೇಶನ್ ಬೇಸ್ಡ್ ಒಳ್ಳೆ ರೇಡ್ ಆಗ್ತಾ ಇದೆ. ನಮ್ಮದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ, ಯಾವುದೇ ಇಲ್ಲಿಗಲ್ ಚಟುವಟಿಕೆ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇದ್ರೆ ದಯವಿಟ್ಟು ಪೊಲೀಸರಿಗೆ ತಿಳಿಸಿ. ನಾವು ಖಂಡಿತ ಅದರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ. ಸ್ಪೆಷಲಿ ಟೀಮ್ ಮಾರುತಿ ನಮ್ಮದು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ. ಆ, ಈ ಥರ ರೇಡ್ಸ್ ಆಗಿದ್ದರೆ ನಮ್ಮದು ಜನರದು ನಮ್ಮ ಇಲಾಖೆ ಮೇಲೆ ನಂಬಿಕೆ ಹೆಚ್ಚಾಗುತ್ತದೆ. So I congratulate our team. ನಮ್ಮ ಎ ಸಿ ಪಿ ಶ್ರೀ ಸಂತೋಷ್ ಮತ್ತು ಡಿ ಸಿ ಪಿ ನಿರಂಜನ್ ಮತ್ತು ನಾರಾಯಣ ಇವರ ಮಾರ್ಗದರ್ಶನದಲ್ಲಿ ಈ ನಮ್ಮ ಟೀಮ್ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಸರ್ ಈಗ ಡ್ರೈವರ್ ಸರ್ ಈಗ ಸರ್ ಡ್ರೈವರ್ನೇನಾದ್ರು ವಶಕ್ಕೆ ತಗೊಂಡಿದ್ರ ಇಲ್ಲಿ ಅವರು ಏನು ಅಂತ?
ಅದು ಈಗ ಇಂಟ್ರೋಗೇಷನ್ ಮಾಡ್ತೀವಿ. ಡ್ರೈವರ್ ಸಿಕ್ಕಿದ್ದಾನೆ.
ಸರ್, ಈಗ ಆಲ್ಮೋಸ್ಟ್ ಆಲ್ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಒಂದೂವರೆ ವರ್ಷ ಸಾಕಷ್ಟು ಅಬಕಾರಿ ರೇಡ್ಗಳಾಗಿದ್ದಾವೆ ಪೊಲೀಸರ ಕಡೆ. ಕೇವಲ ಇಂದ ರೇಡ್ ಪ್ರಕರಣದಲ್ಲಿ ಕಂಟೈನರ್ ಸಿಗುತ್ತೆ, ಮಾಲ್ ಸಿಗುತ್ತೆ, ಡ್ರೈವರ್ ಸಿಗ್ತಾನೆ. ಮೂಲ ಆರೋಪಿಗಳು ಇಲ್ಲಿವರೆಗೆ ಯಾವುದೋ ಅಬಕಾರಿದವರು ಹಿಡಿದಿಲ್ಲ, ಡಿಸ್ಟ್ರಿಕ್ಟ್ ಹಿಡಿದಿಲ್ಲ. ಈ ಕೇಸಲ್ಲಿ ಏನಾದ್ರು ಆ ರೀತಿ ಒಂದು ಟೀಮ್ ಫಾರ್ಮ್ ಮಾಡ್ತಾರೆ ಸ್ಪೆಷಲ್ ಟೀಮು?
ಹೌದು, will go deeper. ಈ ಎಲ್ಲಿಂದ ಬಂತು, ಎ- ಎಲ್ಲಿ ಹೋಗ್ತಾ ಇತ್ತು, will start point, end point ಕೂಡ ನಾವು ಈ ಚಾರ್ಜ್ ಶೀಟ್ನಲ್ಲಿ ಕನೆಕ್ಟ್ ಮಾಡ್ತೀವಿ.
ಸರ್, ಈಗ ಡಿಸ್ಟ್ರಿಕ್ಟ್ ಪೊಲೀಸದು ರೇಂಜ್ ಇದು ಬಾರ್ಡರ್ನಲ್ಲಿ ಚೆಕ್ ಪೋಸ್ಟ್ ಇದೆ. ನಿಮ್ಮ ಕಮಿಷನರೇಟ್ ರೇಂಜ್ ಶುರುವಾದ ತಕ್ಷಣ ನೀವೇನಾದರೂ ಚೆಕ್ ಪೋಸ್ಟ್ ಮಾಡ್ತೀರಾ ಕಮಿಷನರೇಟ್?
ನೋಡೋಣ, ಈಗ ನೀಡ್ ಬೇಸ್ಡ್ ಇರುತ್ತೆ. ಈಗ ಇಲೆಕ್ಷನ್ ಆಯ್ತು ಅಂದ್ರೆ will will have to put the check post and all. Need based ಇರುತ್ತೆ ಅಥವಾ ಇಂಟೆಲಿಜೆನ್ಸ್ ಬೇಸ್ಡ್ ಇರುತ್ತೆ.
ಯಾಕಂದ್ರೆ ಬೆಳಗಾವಿ ಸಿಟಿ ಕಮಿಷನರೇಟ್ ಯಾವುದೂ ಚೆಕ್ ಪೋಸ್ಟ್ ಇಲ್ಲ ಸರ್ ಸ್ಪೆಸಿಫಿಕ್ ಆಗಿ. ಸೊ ಆಲ್ಮೋಸ್ಟ್ ಆಲ್ ಹೈವೇಸ್ ಆಗಿರ್ಬೋದು, ಈ ರೀತಿ ಯಾವಾಗ ಯಾವುದೇ ಆದರೂ ಬೆಳಗಾವಿ ಸಿಟಿನ ಪಾಸ್ ಆಗೋಬೇಕು.
ಇದೆ ನಮ್ದು
ಸೊ ಬೆಳಗಾವಿ ಪೊಲೀಸ್ ಎಷ್ಟು ಆಕ್ಟಿವ್ ಇದೆ, ಅದು ಬೇರೆ ಕಡೆ ಅಷ್ಟು ಆಕ್ಟಿವ್ ಕಂಡು ಬರ್ತೈತೆ. ನಿಪ್ಪಾಣಿ ಆಗಿರ್ಬೋದು, ಕೆಂಪನಮಡಿ ಆಗಿರ್ಬೋದು, ಈ ಕಡೆ ಬೇರೆ ಬೇರೆ ಕಡೆ ಹೋದಲ್ಲೆಲ್ಲ ಖಾನಾಪುರ. ಸೊ ನಿಮ್ಮ ಸಿಟಿ ಸಲುವಾಗಿ ಆದ್ರೂ ನಿಮ್ಮ ಚೆಕ್ ಪೋಸ್ಟ್ ಟೈಪ್ ಮಾಡ್ತೀರಾ ಅಂತ ಒಂದು ಸ್ಪೆಷಾಲಿಟಿ?
ಪರಿಶೀಲನೆ ಮಾಡ್ತೀವಿ ನಾವು ಅದು. Will work on it. Staff ಕಡಿಮೆ ಇದ್ದಾರಪ್ಪ ಎಷ್ಟು.